ಶ್ರೀ ಗುರುಗಣಾಧಿಪತಯೇ ನಮಃ. ದಿಗಂಬರಾಯ ದಿವ್ಯಾಯ ದಿವ್ಯರೂಪಧರಾಯ ಚ ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಂ ಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ವಂದೇ ರಾಮದಾಸಂ ಚ ಶ್ರೀಧರಂ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ. ಭಗವಂತನ ಅವತಾರ ಎನ್ನುವಂತಹದ್ದು ಅತ್ಯಂತ ಅದ್ಭುತ ಮತ್ತು ಅಮೋಘವಾಗಿರ್ತದೆ. ಪತಕಿ ಕುಲಕ್ಕೆ ಪ್ರಾಪ್ತಿಯಾದಂತಹ ಆ ಒಂದು ನಾಗಶಾಪದ ವಿಮೋಚನೆಗೋಸ್ಕರವಾಗಿ ಪುರೋಹಿತರ ಮಾರ್ಗದರ್ಶನದಂತೆ ದತ್ತನ ಕ್ಷೇತ್ರವಾದಂತಹ ಗಾಣಗಾಪುರಕ್ಕೆ ಹೋಗಿ ಗಾಣಗಾಪುರದಲ್ಲಿ ದತ್ತನ ದರ್ಶನವನ್ನು ಪಡೆದು ದತ್ತನಿಂದ ಅನುಗ್ರಹವನ್ನ ಪಡೆದಂತಹ ಕಮಲಾ ನಾರಾಯಣ ದಂಪತಿಗಳು ಸ್ವಗ್ರಾಮಕ್ಕೆ ಬಂದ ನಂತರದ ಕೆಲವೇ ದಿನಗಳಲ್ಲಿ ಗರ್ಭಧರಿಸಿದಂತಹ ಕಮಲಾ ಮಾತೆ ತನ್ನ ಅಕ್ಕನ ಮನೆಗೆ ಬಾಣಂತನಕ್ಕೋಸ್ಕರವಾಗಿ ತಾಯಿಯೊಂದಿಗೆ ಚಿಂಚೊಳ್ಳಿ ಗ್ರಾಮಕ್ಕೆ ದೇಸಾಯಿಯವರ ಮನೆಗೆ, ದೇಶಮುಖರು ಅಂತಲೂ ಅವರನ್ನು ಕರೀತಾ ಇದ್ರು, ಅವರ ಮನೆಗೆ ಬಂದಂತಹ ಕಾಲ ನವಮಾಸಗಳು ತುಂಬಿದೆ. ಮಾರ್ಗಶಿರ ಮಾಸ ಪ್ರಾಪ್ತಿಯಾಗಿ ಇನ್ನೇನು ದತ್ತ ಜಯಂತಿ ಉತ್ಸವ ಪ್ರಾರಂಭವಾಗುವಂತಹ ಶುಭ ಗಳಿಗೆಯಲ್ಲಿ ಅನೇಕ ಶುಭ ಸೂಚನೆಗಳು, ಒಳ್ಳೆಯ ಕನಸುಗಳು ಇತ್ಯಾದಿಗಳನ್ನ ಕಮಲಾ ಮಾತೆ ನಿತ್ಯವೂ ಕಾಣ್ತಾ ಇರ್ತಾಳೆ. ಆ ಭಗವಂತನನ್ನ ತನ್ನ ಉದರದಲ್ಲಿ ಧರಿಸಿದಂತಹ ಮಾತೆಗೆ ನಿತ್ಯವೂ ಕೂಡ ದತ್ತನ ಸ್ಮರಣೆ, ದತ್ತನದೇ ಕನಸಿನಲ್ಲಿಯೂ ಮನಸ್ಸಿನಲ್ಲಿಯೂ ಎಲ್ಲದರಲ್ಲಿಯೂ ಕೂಡ ದತ್ತನ ಸ್ವರೂಪ ಕಾಣ್ತಾ ಇದೆ. ಕಮಲಾ ಮಾತೆಯಲ್ಲಿ ದಿವ್ಯ ತೇಜಸ್ಸು ಹೊರಹೊಮ್ಮುತ್ತಾ ಇದೆ. ಎಲ್ಲರೂ ಸಂತೋಷಿತರಾಗಿದ್ದಾರೆ. ಆ ಕಾಲದಲ್ಲಿ ದತ್ತ ಜಯಂತಿಯ ಉತ್ಸವಕ್ಕೋಸ್ಕರವಾಗಿ ಗ್ರಾಮದಲ್ಲಿ ದತ್ತ ಮಂದಿರದಿಂದ ಆರಂಭಿಸಿ ಎಲ್ಲ ಕಡೆಯೂ ಮನೆ ಮನೆಗೆ ಪಲ್ಲಕ್ಕಿ ತೆರಳಿ ಉತ್ಸವವನ್ನು ಮಾಡುವುದಾಗಿ ಎಲ್ಲ ಊರ ಹಿರಿಯರೆಲ್ಲ ಸೇರಿ ತೀರ್ಮಾನಿಸಿ ವರ್ಷ ವರ್ಷದಂತೆ ಪಲ್ಲಕ್ಕಿ ಉತ್ಸವದ ಎಲ್ಲ ಕಾರ್ಯಗಳು ಕೂಡ ಸಿದ್ಧತೆಗಳು ಬರದಿಂದ ಸಾಗಿವೆ. ಹೀಗೆ ದತ್ತ ಜಯಂತಿಯ ಶುಭ ದಿನ ಬಂದಿರುವಂತಹ ಪ್ರಾತಃ ಕಾಲದ ಸೂರ್ಯೋದಯಕ್ಕೆ ಸರಿಯಾಗಿ ದತ್ತ ಮಂದಿರದಲ್ಲಿ ಘಂಟಾನಾದದೊಂದಿಗೆ ನಿತ್ಯ ಪೂಜಾ ಅರ್ಚನೆಗಳೆಲ್ಲವೂ ನೆರವೇರಿದೆ. ಸಾಮೂಹಿಕವಾದಂತಹ ದತ್ತನ ವ್ರತ ಆಚರಣೆಗಳೆಲ್ಲವೂ ನೆರವೇರ್ತಾ ಇದೆ. ಹಾಗೆಯೇ ಮಧ್ಯಾಹ್ನದವರೆಗಿನ ಎಲ್ಲ ಪೂಜೆಗಳಾದ ನಂತರದಲ್ಲಿ ದತ್ತ ಗಾಣಗಾಪುರದಲ್ಲಿಯೂ ಕೂಡ ಅದೇ ದಿನ ವಿಶೇಷವಾದಂತಹ ಕಾಕಡಾರತಿಯಿಂದ ಆರಂಭವಾಗಿ ನೆರವೇರುವ ಎಲ್ಲ ದತ್ತನ ಉತ್ಸವಗಳು, ತೊಟ್ಟಿಲಿನ ಉತ್ಸವ ಎಲ್ಲವೂ ಕೂಡ ನೆರವೇರ್ತಾ ಇರುವಂತಹ ಒಂದು ಶುಭ ದಿನ. ಅಂತಹ ಒಂದು ದಿನದಲ್ಲಿ ದತ್ತಾತ್ರೇಯರ ಅವತಾರ ಎನ್ನುವಂತಹದ್ದು ಆಗಲಿರುವಂತಹ ಪೂರ್ವಭಾವಿಯೋ ಎನ್ನುವ ಹಾಗೆ ದತ್ತನ ಮೆರವಣಿಗೆ ನೆರವೇರ್ತಾ ಇದೆ. ಆ ದಿನ ದತ್ತ ಮಂದಿರದಲ್ಲಿ ನೆರವೇರಿದೆ ದತ್ತನಾಮ ಹರಿಕೀರ್ತನೆ. ಹೀಗೆ ಕೀರ್ತನೆ ದಾಸರಿಂದ ಕೀರ್ತನೆಯನ್ನು ಕೇಳಿಕೊಂಡು ದತ್ತಮಯವಾಗಿರುವಂತಹ ಗ್ರಾಮದಲ್ಲಿ ಆ ದಿವಸ ಸಾಯಂಕಾಲ ಮನೆ ಮನೆಗೆ ಪಲ್ಲಕ್ಕಿ ತೆರಳಿ ದತ್ತಮೂರ್ತಿಯ ಉತ್ಸವ ನೆರವೇರ್ತಾ ಇದೆ. ಹೀಗೆ ದತ್ತನ ಉತ್ಸವ ಎನ್ನುವಂತಹದ್ದು ಈ ದೇಶಮುಖರಿರುವಂತಹ, ಅರ್ಥಾತ್ ಕಮಲಾ ಮಾತೆ ಇರುವಂತಹ ಮನೆಯ ಮಾರ್ಗದಲ್ಲಿ ಬೀದಿಯಲ್ಲಿ ಬರ್ತಾ ಇರುವಂತಹ ಶುಭ ಗಳಿಗೆಯಲ್ಲಿ ಭಗವಾನ್ ಶ್ರೀಧರರ ಜನನ ಅನ್ನುವಂತಹದ್ದು ಆಗ್ತದೆ. ಇದೇ ದಿನವೇ ಅತ್ರಿ ಅನುಸೂಯೆಯರಿಗೊಲಿದಂತಹ ಬ್ರಹ್ಮ ವಿಷ್ಣು ಶಿವರು ಭೂಮಿಯಲ್ಲಿ ಅನಸೂಯೆಯ ಮಕ್ಕಳಾಗಿ ಪರಿವರ್ತನೆಯಾದಂತಹದ್ದು. ಅನಸೂಯ ಗರ್ಭದಿಂದ ಅಲ್ಲದೆ ಹೋದರು ಅನಸೂಯೆಯ ಮಕ್ಕಳಾಗಿಯೇ ಅವರು ಶಿಶುಗಳಾಗಿ ಆದಂತಹದ್ದು ಅನ್ನುವಂತಹದ್ದು ಒಂದು ಪ್ರತೀತಿಯ ಕಥೆ ಇದೆ. ಅದರಂತೆ ಅನಸೂಯ ಅತ್ರಿ ಮುನಿಗಳ ಆಶ್ರಮದಲ್ಲಿ ದತ್ತನ ಉದಯ ಹೇಗಾಯಿತೋ ಅಂತಹ ಒಂದು ಶುಭ ದಿನದ ದತ್ತ ಜಯಂತಿಯ ಉತ್ಸವದ ದಿನದಂದು ಸಾಯಂಕಾಲದಲ್ಲಿ ಶ್ರೀ ಶ್ರೀಧರರ ಜನನ ಎನ್ನುವಂತಹದ್ದು ದತ್ತ ಜಯಂತಿಯ ಶುಭ ದಿನದಂದಾದಂತಹದ್ದು. ಶ್ರೀಪಾದ ಶ್ರೀವಲ್ಲಭ ನರಸಿಂಹ ಸರಸ್ವತಿ ಇವರೆಲ್ಲರೂ ಕೂಡ ದತ್ತಾತ್ರೇಯನ ಅವತಾರಗಳೇ. ಹೀಗೆ ದತ್ತಾತ್ರೇಯರ ಅವತಾರ ರೂಪರಾದಂತಹ ಶ್ರೀಧರರ ಜಯಂತಿ ಉತ್ಸವವೂ ಕೂಡ ಇವತ್ತಿಗೂ ನಾವು ಶ್ರೀಧರ ಜಯಂತಿ ಮತ್ತೆ ದತ್ತ ಜಯಂತಿ ಒಂದೇ ದಿನ ಆಚರಣೆ ಮಾಡುವಂತಹದ್ದು. ಇದು ಆ ಭಗವಂತನ ಸತ್ಯ ನಿತ್ಯದ ಉದಯದ ಕಾರಣ, ದ್ಯೋತಕ. ಹೀಗೆ ದತ್ತಾತ್ರೇಯರ ಅವತಾರ ರೂಪರಾದಂತಹ ಶ್ರೀಧರರ ಜನನ ಆದಂತಹ ಕಾಲದಲ್ಲಿ ಎಲ್ಲರಿಗೂ ಹರ್ಷ ಉದ್ಗಾರಗಳು. ಅದೊಂದೇ ಅಲ್ಲದೆ ಮನೆಯ ಎದುರಿನಲ್ಲಿ ಪಲ್ಲಕ್ಕಿಯ ಪೂಜೆ, ದತ್ತಾತ್ರೇಯನ ಆರಾಧನೆ, ಹೀಗೆ ಒಳಗೂ ಹೊರಗೂ ದತ್ತನ ಆಗಮನವನ್ನು ಕಂಡು ಸಂತೋಷಿತರಾದಂತಹ ದೇಶಮುಖರು ಕೂಡ ಅತ್ಯಂತ ಹರ್ಷಿತರಾಗಿದ್ದಾರೆ. ಎಲ್ಲರಲ್ಲಿಯೂ ಆನಂದ. ಹೀಗೆ ಆ ಭಗವಂತನ ಉದಯ ಎನ್ನುವಂತಹದ್ದು ಸದೋದಿತ ಪರಬ್ರಹ್ಮ ದತ್ತಾತ್ರೇಯ ನಮೋಸ್ತುತೆ ಅಂತ ಸತ್ಯದಲ್ಲಿ ಉದಯವಾಗಿರುವಂತಹ ಪರಬ್ರಹ್ಮ ಸ್ವರೂಪರಾದಂಥವರು ಶ್ರೀಧರರು. ಆ ಭಗವಂತನ ಸ್ವರೂಪರಾಗಿ, ದತ್ತಾತ್ರೇಯನ ನಿಜರೂಪವಾಗಿ, ದತ್ತಾತ್ರೇಯನ ಅನುಗ್ರಹ ಪೂರ್ಣರಾಗಿ ಶ್ರೀಧರರು ಆ ದಿನ ಜನನವನ್ನು ತಾಳ್ತಾರೆ. ನಾವೆಲ್ಲ ಜನಿಸಿದ ನಂತರದಲ್ಲಿ ಮಾಯೆಗೆ ಒಳಪಡ್ತೇವೆ.
ಆ ಭಗವಂತ ತಾನು ಮಾಯೆಯನ್ನ ನಮ್ಮಲ್ಲಿ ಮತ್ತೆ ಮತ್ತೆ ತುಂಬುತ್ತಾನೆ, ಭ್ರಮೆಯನ್ನು ತುಂಬುತ್ತಾನೆ. ಶಿಶುತ್ವದ ಭ್ರಮೆ ಇತ್ಯಾದಿಗಳೆಲ್ಲವೂ ಕೂಡ ನಮ್ಮಲ್ಲಿ ತುಂಬುತ್ತದೆಯೇ ವಿನಃ ಜಾಗೃತಾವಸ್ಥೆಯಲ್ಲಿರುವಂತಹ ದಿವ್ಯ ಶಕ್ತಿಯಾಗಿ ಆ ಭಗವಂತ ದತ್ತ ಜಯಂತಿಯ ಶುಭ ದಿನದಂದು ಉದಯವಾದ ಎನ್ನುವಂತಹದ್ದನ್ನ ನಾವಿಲ್ಲಿ ಅತ್ಯಂತ ಸ್ಪಷ್ಟವಾಗಿ ತಿಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ದತ್ತಗುರುವಿನ ಉದಯ ಆದದ್ದು ಹೇಗೆ ಎನ್ನುವಂತಹದ್ದನ್ನು ಕೂಡ ಒಂದು ನಿಮಿಷದಲ್ಲಿ ನಾವು ತಿಳಿದುಕೊಳ್ಳೋಣ. ಪೂರ್ವಕಾಲದಲ್ಲಿ ಅನುಸೂಯೆ ಹಾಗೂ ಅತ್ರಿಮುನಿಗಳ ತಪಸ್ಸಿನ ಪ್ರಭಾವ ಎನ್ನುವಂತಹದ್ದು ಸರ್ವತ್ರ ವ್ಯಾಪಿಸ್ತದೆ. ಪತಿವ್ರತೆಯಾದಂತಹ ಅನಸೂಯ ಮಾತೆ ನಿತ್ಯವೂ ಕೂಡ ಪತಿ ಶುಶ್ರೂಷೆಯಲ್ಲಿ, ಪತಿಯ ಆರಾಧನೆಯಲ್ಲಿ, ಪತಿಯೇ ಪರದೇವ ಪ್ರತ್ಯಕ್ಷ ದೇವ ಎನ್ನುವಂತಹ ಒಂದು ಭಾವನದಿಂದ ತನ್ನ ತಪಸ್ಸನ್ನು ಮಾಡ್ತಾ ಪತಿಯ ಸೇವೆಯನ್ನು ಮಾಡ್ತಾ ನಿರಂತರವಾದಂತಹ ಪಾತಿವ್ರತ್ಯದಿಂದ ಶೋಭಿಸುತ್ತಿರುವಂತಹ ಕಾಲದಲ್ಲಿ ಮೂರು ಲೋಕಗಳಿಗೂ ಕೂಡ ಆ ಪಾತಿವ್ರತ್ಯದ ಜ್ವಾಲೆ ಎನ್ನುವಂತಹದ್ದು ಹರಡಿ ಇಂದ್ರಲೋಕವನ್ನು ತಲುಪುತ್ತದೆ. ದೇವಲೋಕಾಧಿಪತಿಯಾದಂತಹ ಇಂದ್ರದೇವನಿಗೆ ಯಾವಾಗಲೂ ಕೂಡ ತನ್ನ ಪದವಿ ತಪ್ಪಬಾರದು ಎನ್ನುವಂತಹದ್ದು. ಈಗ ನಮಗೆಲ್ಲ ರಾಜಕೀಯದಲ್ಲೆಲ್ಲ ತನಗೆ ಒಂದು ಸೀಟಿಗೋಸ್ಕರವಾಗಿ ಹೇಗೆ ಹೋರಾಡ್ತಾರೋ ಹಾಗೆ ಅಧಿಕಾರಕ್ಕೋಸ್ಕರವಾಗಿ ಹೋರಾಡ್ತಾ ಇದ್ದಂತಹ ಆ ಇಂದ್ರದೇವ ತನ್ನ ಪದವಿಗೆ ಏನೋ ಚ್ಯುತಿ ಬರ್ತಾ ಇದೆ ಎನ್ನುವಂತಹದ್ದನ್ನ ಭಾವಿಸಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸಂದರ್ಶನ ಮಾಡ್ತಾನೆ. ಬ್ರಹ್ಮ ವಿಷ್ಣು ಮಹೇಶ್ವರರಲ್ಲಿ ವಿನಂತಿಸಿಕೊಂಡಾಗ ಆ ಅನುಸೂಯೆಯ ಪಾತಿವ್ರತ್ಯವನ್ನು ಪರೀಕ್ಷಿಸಲೋ ಮೂರು ಲೋಕದವನ್ನು ಉದ್ಧರಿಸುವುದಕ್ಕೋ ಎನ್ನುವಂತೆ ಬ್ರಹ್ಮ ವಿಷ್ಣು ಮಹೇಶ್ವರರು ರೂಪಾಂತರವನ್ನ ಧರಿಸಿ ಬ್ರಾಹ್ಮಣ ವೇಷದಲ್ಲಿ ಅನುಸೂಯೆಯ ಅತ್ರಿಮುನಿಗಳ ಆಶ್ರಮಕ್ಕೆ ಬಂದಂತಹ ವಿಪ್ರರನ್ನ ಕಂಡಾಗ ಅನಸೂಯ ಮಾತೆ ಅವರನ್ನ ಸ್ವಾಗತಿಸ್ತಾಳೆ. ಅವರು ಭಿಕ್ಷಾಂದೇಹಿ ಎಂಬುದಾಗಿ ಕೇಳಿದಾಗ, ಆಗಲೇ ನಿಮಗೆ ಭಿಕ್ಷೆಯನ್ನು ಕೊಡ್ತೇನೆ ಅಂದಾಗ, ನಾನು ನಿಮ್ಮ ಕೈಯಲ್ಲಿಂದಲೇ ನಾವು ಊಟವನ್ನು ಮಾಡಬೇಕು, ನಮಗೆ ಬಡಿಸು ಅಂತ ಹೇಳ್ತಾರೆ. ಆಗ ಅನಸೂಯ ಮಾತೆ ಅವರಿಗೆ ಎಲೆಯನ್ನ ಇಟ್ಟು, ಸ್ವಚ್ಛಪಡಿಸಿದಂತಹ ಸ್ಥಳದಲ್ಲಿ ಎಲೆಯನ್ನ ಇಟ್ಟು ಅವರನ್ನ ಉತ್ತಮವಾದಂತಹ ಆಸನದಲ್ಲಿ ಕುಳ್ಳಿರಿಸಿ ಅಭಿಗಾರಾದಿಗಳನ್ನ ಮಾಡಿ ಬಡಿಸುವುದಕ್ಕೆ ಬಂದಾಗ ಅವರು, ನೀನು ವಸ್ತ್ರವಿಲ್ಲದೆಯೇ ನಮಗೆ ಬಡಿಸುವಂತಾಗಬೇಕು ಎನ್ನುವಂತಹ ಒಂದು ವಿನಂತಿಯನ್ನು ಮಾಡ್ತಾರೆ. ಆಗ ತನ್ನ ತಪಸ್ಸಿನ ಪ್ರಭಾವದಿಂದ ಇವರಾರು ಎನ್ನುವಂತಹದ್ದನ್ನು ಅರಿತಂತಹ ಮಾತೆ ಅನುಸೂಯೆ ಆಗಲಿ ಎನ್ನುವಂತಹ ವಚನವನ್ನ ಇತ್ತು. ಯಾಕೆಂದ್ರೆ ವಿಪ್ರರು ಯಾವಾಗಲೂ ಕೂಡ ಭೋಜನವನ್ನ ಬೇಡಿ ಬಂದಂಥವರಿಗೆ ಅವರು ತಿರಸ್ಕಾರ ಮಾಡಿದ್ರು ಅಂತಾದ್ರೆ ಅದು ಅಪಚಾರ ಆಗ್ತದೆ. ಅವರು ಕೇಳಿದ ರೀತಿಯಲ್ಲಿ ತಾನು ಅದನ್ನ ಸಮರ್ಪಣೆ ಮಾಡಬೇಕು ಎನ್ನುವಂತಹ ಏಕೈಕ ಬುದ್ಧಿಯಿಂದ ತನ್ನ ಪತಿಯನ್ನ ಮನದಲ್ಲಿ ಸ್ಮರಿಸಿ ತನ್ನ ಕೂದಲಿನ ಜಡೆಯನ್ನು ಪೂರ್ತಿಯಾಗಿ ಬಿಚ್ಚಿ ಅದರಿಂದಲೇ ಮೈ ಮುಚ್ಚಿಕೊಂಡು ವಸ್ತ್ರ ಇಲ್ಲದೆಯೇ ಬಂದು ಪತಿವ್ರತೆಯಾದಂತಹ ಅನಸೂಯೆ ಬಡಿಸಲಿಕ್ಕೆ ಬಂದಾಗ ಬಂದಂತಹ ಬ್ರಾಹ್ಮಣರು ಶಿಶುಗಳ ರೂಪದಲ್ಲಿ ಗೋಚರ ಆಗ್ತಾರೆ. ಯಾಕೆಂದ್ರೆ ಅಮ್ಮ ನಮಗೆ ನೀನು ವಿವಸ್ತ್ರಳಾಗಿ ಬಡಿಸಬೇಕು ಎನ್ನುವಂತಹದ್ದು ಅವರ ವಿನಂತಿಯಾಗಿತ್ತು. ಅಮ್ಮ ಎನ್ನುವಂತಹ ಒಂದು ಮಾತನ್ನ ಆಡಿದಂತಹ ವಾಕ್ಯ ಸತ್ಯವಾಗಿ ಪರಿಣಮಿಸಿ ಆ ಅನುಸೂಯ ತಪಃಪ್ರಭಾವದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಶಿಶುಗಳಾದರು ಎನ್ನುವಂತಹದ್ದು ದತ್ತ ಜಯಂತಿಯ ಆಚರಣೆಯ ಹಿಂದಿನ ಪೂರ್ವಕಥೆ. ಅದೇ ರೀತಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರಿಂದ ಅನುಗ್ರಹೀತರಾದಂತಹ ಕಮಲಾ ಮಾತೆಯವರು ಇವತ್ತಿನ ದಿನ ದತ್ತಾತ್ರೇಯ ಸ್ವರೂಪರಾದಂತಹ ಶ್ರೀಧರರಿಗೆ ಜನ್ಮವನ್ನ ಇತ್ತರು ಎನ್ನುವಂತಹದ್ದು ಇಲ್ಲಿ ಅತ್ಯಂತ ಅದ್ಭುತವಾದಂತಹ ವಿಚಾರ. ಆ ಭಗವಂತರಾದಂತಹ ಶ್ರೀಧರರು ನಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕರುಣಿಸಲಿ, ಸದ್ಬುದ್ಧಿ ಸದಾಚಾರಗಳನ್ನು ನೀಡಲಿ ಎಂಬುದಾಗಿ. ಯಾಕೆಂದ್ರೆ ಶ್ರೀಧರರ ಅವತಾರವೇ ಸದಾಚಾರ ಹಾಗೂ ಧರ್ಮ ರಕ್ಷಣೆಗೋಸ್ಕರವಾಗಿ ಅನೇಕರನ್ನು ಉದ್ಧರಿಸಿ ಧರ್ಮವನ್ನ ರಕ್ಷಣೆಯನ್ನು ಮಾಡ್ತಾ ಅವರು ವರದಪುರದಲ್ಲಿ ತಮ್ಮ ತಪೋಭೂಮಿಯನ್ನಾಗಿಸಿದಂತಹದ್ದು ಇಲ್ಲಿ ನಾವು ಸ್ಮರಣೀಯವಾದಂತಹ ವಿಚಾರ. ಅಂತಹ ಶ್ರೀಧರರು ನಮ್ಮೆಲ್ಲರಿಗೂ ಶುಭವನ್ನೀಯಲಿ. ಎಲ್ಲರೂ ನೋಡಿ, ಹರಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.